ಅಂಥ ಭಾವನೆಯಲ್ಲಿದ್ದಂಥ ವೀಕ್ಷಕರಿಗೆ big boss ಮಾಡಿದಂತಹ ಎಂಥ ದ್ರೋಹ ಇದು ಅಂತ ನೀವು ಯೋಚನೆ ಮಾಡಿ. ಯಾಕಂದ್ರೆ Rakshitha Shetty ಈ ಹುಡುಗಿ big boss ಮನೆಗೆ ಬರ್ತೀನಿ ಅಂತ ಅಪ್ಲಿಕೇಶನ್ ಹಾಕೊಂಡು ನಾನು big boss ಮನೆಗೆ ಬರಲೇಬೇಕು ಅಂತ ಸ್ಟ್ರೈಕ್ ಮಾಡ್ಕೊಂಡು ಬಂದಿದ್ದಂಥ ಹುಡುಗಿ ಏನಲ್ಲ. ಆಕೆಯನ್ನ ಕರ್ಸಿದ್ರಿ, ಆಕೆ ಆಟ ಆಡ್ಲಿಕ್ಕೆ ಒಂದು ಚಾನ್ಸ್ ಅನ್ನಾದ್ರೂ ಕೊಡ್ಬೇಕಲ್ಲ. ಸರಿಗ ಆಟ ಆಡ್ಲಿಲ್ಲ ವಾಪಸ್ ಕಳಿಸಿದ್ರು ಅಂತ ಅನ್ಬೇಕಲ್ವಾ? ಆಕೆಯಿಂದ ಟಿ ಆರ್ ಪಿ ಬರಲಿಲ್ಲ ವಾಪಸ್ ಕಳಿಸಿದ್ರು ಅನ್ನುವಂಥದ್ದಾರು ನಡಿಬೇಕಲ್ವಾ? ಅಥವಾ ಆಕೆ ಅಲ್ಲಿ ಆಕ್ಟಿವ್ ಆಗೇ ಇರಲಿಲ್ಲ, ಅಥವಾ ಆಕೆಯ ಬಿಹೇವಿಯರ್ ಅಲ್ಲಿ ಸರಿ ಇರಲಿಲ್ಲ, ಸಿಟ್ಟು ಬರೋ ಥರ ಇತ್ತು, ಬೇರೆಯವ್ರಿಗೆ ತೊಂದರೆ ಕೊಡ್ತಾ ಇದ್ಲು, ಅದಾದ್ರೂ ಇರ್ಬೇಕಲ್ವಾ? ಯಾವುದೂ ಇಲ್ಲ. ಅಂದ್ರೆ ನ್ಯಾಯವಾಗಿ ಇದುವರೆಗೂ ಆಗ್ತಾ ಇದ್ದಂಥ ಒಂದು ವಾರದ ಎಲಿಮಿನೇಷನ್ ಏನಿದೆ ಅಷ್ಟನ್ನು ಮಾಡದೆ ನೀವು ಒಂದೇ ದಿನಕ್ಕೆ ಆಕೆಯನ್ನು ವಾಪಸ್ ಕಳಿಸಿದ್ರೆ ಅದೊಂದು ಅವಮಾನ ಆಗುತ್ತೆ ಆಕೆಗೆ. ಎಷ್ಟು ಶಾಪಿಂಗ್ ಮಾಡಿರ್ತಾರೆ, ಎಷ್ಟು ಸಿದ್ಧತೆ ಮಾಡ್ಕೊಂಡಿರ್ತಾರೆ, ಎಷ್ಟು ಖುಷಿ ಪಟ್ಟಿರ್ತಾರೆ, ಎಷ್ಟು ಕನ್ಸ್ಕೊಂಡಿರ್ತಾರೆ, ಅದೆಲ್ಲದಕ್ಕೂ ಬೆಲೆನೇ ಇಲ್ವಾ? ಹಂಗಾದ್ರೆ ಬೆಲೆ ಕೊಡ್ಬೇಕ್ರಿ. ಏನ್ರಿ ಈ big boss ಅನ್ನ ಯಾವ ಪುರುಷಾರ್ಥಕ್ಕೋಸ್ಕರ ನೋಡ್ಬೇಕು ನಮ್ಮಂಥವ್ರು? ನಿಮಗಿನ್ನ ಅವಕಾಶ ಇದೆ, ಆಕೆಯನ್ನು ವಾಪಸ್ ಕರೆಸಬಹುದು, ನಿಮ್ಮ ಕೈಯಲ್ಲಿದೆ ಆಟ. ನೀವು ಏನ್ ಬೇಕಿದ್ರು ಮಾಡಿ, ಯಾವ ಕಾರಣ ಬೇಕಿದ್ರು ಕೊಟ್ಟು ಆಕೆಯನ್ನು ವಾಪಸ್ ಕರೆಸಬಹುದು. ದಯವಿಟ್ಟು ನನ್ನ ರಿಕ್ವೆಸ್ಟ್ ಏನಂದ್ರೆ ಆಕೆಯನ್ನು ವಾಪಸ್ ಕರೆಸಿ. ನಮಸ್ತೆ, ಮಿರರ್ ಕನ್ನಡಕ್ಕೆ ಸ್ವಾಗತ. ನಾನು darshan aradhya. ಇವತ್ತು ನಾನು ಮಾತಾಡ್ತಾ ಇರುವಂಥ topic Bigg Boss. Rakshitha Shetty ಎನ್ನುವಂಥ ಒಂದು ಹುಡುಗಿ ಏನು ತುಳುನಾಡಿನಲ್ಲಿ ಹೆಸರು ಮಾಡಿರುವಂತಹ, ಮುಂಬೈನಲ್ಲಿ ಹುಟ್ಟಿ ಬೆಳೆದು ತುಳುನಾಡಿನಲ್ಲಿ ಹೆಸರು ಮಾಡಿರುವಂಥ ಹುಡುಗಿಯನ್ನ ಬಿಗ್ ಬಾಸ್ನವರು ಕರೆದುಕೊಂಡು ಬಂದು ಒಂದೇ ದಿನಕ್ಕೆ, ಒಂದು ದಿನವೂ ಪೂರ್ತಿಯಾಗಿ ಇಟ್ಕೊಳ್ಳದೆ ಅವರನ್ನ ವಾಪಸ್ ಕಳಿಸಿದಂಥದ್ದೇನಿದೆ, ಈ ವಿಷಯದ ಬಗ್ಗೆ, ಇದರ ಬಗ್ಗೆ ಒಂದು ಅಸಮಾಧಾನ ನನಗಂತೂ ಇದೆ, ನಿಮ್ಗಿದೆಯೋ ಇಲ್ಲೋ ನಂಗೆ ಗೊತ್ತಿಲ್ಲ. ಸೊ ಈ ವಿಷಯ ನಿಮ್ಮ ಕಿವಿಗೆ ಬಿದ್ದಿದ್ರೆ, ನಿಮಗೆ ಈ ವಿಷಯದಲ್ಲಿ ಆಸಕ್ತಿ ಇದ್ದು ನಿಮಗೇನಾದ್ರೂ ಪಾಪ ಆ ಹುಡುಗಿಗೆ ಅನ್ಯಾಯ ಆಯಿತು ಅಂತ ಅನ್ಸಿದ್ರೆ ಈ ವಿಡಿಯೋ ನಿಮ್ಮಂಥವ್ರಿಗೋಸ್ಕರವಾಗಿ ನಾನು ಮಾಡ್ತಾ ಇರುವಂಥದ್ದು, ನಿಮ್ಮ ಧ್ವನಿಯಾಗಿ ನಾನು ಮಾಡ್ತಾ ಇರುವಂಥದ್ದು. ಮೊದಲನೇದಾಗಿ big boss ಅನ್ನುವಂಥ ಒಂದು ಕಾನ್ಸೆಪ್ಟ್ ಏನಿದೆ, ಇದು ಕಂಡವ್ರ ಮನೆ ವಿಷಯದ ಬಗ್ಗೆ ನಾವು ಮಾತಾಡೋದು ಅಥವಾ ಕಂಡವ್ರ ಮನೆ ವಿಷಯವನ್ನು ತಿಳ್ಕೋಬೇಕು ಅನ್ನುವಂಥ ಆಸಕ್ತಿ ಇದು ಎಲ್ಲರಿಗೂ ಇರುತ್ತೆ. ಇದು ಮನುಷ್ಯ ಸಹಜ ಗುಣ, ಅದರಲ್ಲೇನಿಲ್ಲ. ಈ ಒಂದು big boss ಅನ್ನುವ ಕಾನ್ಸೆಪ್ಟ್ನಲ್ಲಿ ಈ ವರ್ಷ ಹನ್ನೆರಡನೇ ಸೀಸನ್ ಇದು ಕನ್ನಡದಲ್ಲಿ ಬಹಳ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ ಸುದೀಪ್ ಅವರು. ನನಗೆ ಸುದೀಪ್ ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ. ಜೊತೆಗೆ ಈ ಬಾರಿ ಬಿಗ್ ಬಾಸ್ನ ಒಂದು ಮನೆ ಏನಿದೆ ಅದರ ವಿನ್ಯಾಸದಲ್ಲಿ ನನಗೆ ಬಹಳಷ್ಟು ಸಂತೋಷ ಆಗಿದ್ದೇನೆಂದ್ರೆ, ನಮ್ಮ ಬೇಲೂರಿನ ಶಿಲಾಬಾಲಿಕೆಯ ಅಂದ್ರೆ ದರ್ಪಣ ಸುಂದರಿಯನ್ನ ಅವರು ಒಂದು ಮೇಕಪ್ ರೂಮ್ನಲ್ಲಿ ನಿಲ್ಲಿಸಿದ್ದಾರೆ. ಮತ್ತೆ ನಮ್ಮ ಮೈಸೂರಿನ ಒಂದು ಏನು ಅರಮನೆ ಇದೆ, ಜಗತ್ಪ್ರಸಿದ್ಧವಾದಂಥ ಅರಮನೆ, ಅದರ ಒಂದು ಮಾಡೆಲನ್ನು ಅವರು ಆ big boss ಮನೆಯಲ್ಲಿ ಕೂರಿಸಿದ್ದಾರೆ. ಈ ಇದೇ ಥರ ಸಾಕಷ್ಟು ವಿಚಾರಗಳನ್ನು ಅವರು ನಮ್ಮ ಸಂಸ್ಕೃತಿಗೆ ಸಂಬಂಧಪಟ್ಟಂತೆ ಮಾಡಿದ್ದಾರೆ. ಈ ಸಲ ದಸರಾದಲ್ಲಿ ಶುರುವಾಗಿರೋದ್ರಿಂದ ಈ ಥರ ಮಾಡಿದ್ದಾರೆ. ಅದೆಲ್ಲ ಮೆಚ್ಚುವಂಥದ್ದು, ಅದಕ್ಕೆ ನಾವು ಅಪ್ರಿಸಿಯೇಷನ್ ಮಾಡಲೇಬೇಕು. ಆದರೆ ಇದೆಲ್ಲದನ್ನು ಮೀರಿ ಮೊದಲ ದಿನದ ಬಿಗ್ ಬಾಸ್ನಲ್ಲಿ ನನಗೊಂದು ಬಹಳ ದೊಡ್ಡ ಬೇಜಾರಾಯಿತು. ಏನು ಅಂತಂದರೆ, ಆ ರಕ್ಷಿತಾ ಅನ್ನುವಂಥ ಒಂದು Rakshitha Shetty ಅನ್ನುವಂಥ ಒಂದು ಇನ್ನೋಸೆನ್ಸ್ ಇರುವಂಥ ಒಂದು ಹುಡುಗಿಯನ್ನ ಕರ್ಕೊಂಡು ಬಂದು, ಆ ಇವತ್ತೇ ನಾನು ಬಂದಿರೋದು ನಿಮ್ಮನ್ನೆಲ್ಲ ಸ್ವಾಗತ ಮಾಡೋದಕ್ಕಲ್ಲ, ನಾನು ಬಂದಿರೋದು ನಿಮ್ಮಲ್ಲಿ ಒಬ್ರಿಗೆ ಗೇಟ್ ಪಾಸ್ ಕೊಡೋದಕ್ಕೆ ಅಂತ big boss ಹೇಳಿ, ಇದಕ್ಕಿದ್ದಂಗೆ ನಿಮ್ಮಲ್ಲೇ ಡಿಸೈಡ್ ಮಾಡಿ ನೀವೇ ಯಾರನ್ನಾರು ಒಬ್ರನ್ನ ಹೊರಗಾಕಿ ಅಂತ ಹೇಳ್ಬಿಟ್ರು. ಅವ್ರು ಹೊರಗೆ ಹಾಕಿದ್ರು. ಇದಕ್ಕೆ ಎರಡು ರೀಸನ್ ಇರ್ಬೋದು. ಮೊದಲನೇದು ಏನಂತ ಅಂದ್ರೆ, ಈ ಒಂದು ಸ್ಟ್ರಾಟಜಿ ಏನು ಮಾಡ್ತಾರಲ್ಲ big boss, ಅದರಲ್ಲಿ ಈ ಸಲ ಬದಲಾವಣೆಯನ್ನು ತಗೊಂಡ್ಬಂದು, ಅಂದರೆ ಒಬ್ರೊಬ್ರನ್ನೇ ಎಲಿಮಿನೇಟ್ ಮಾಡಿ ಅವರನ್ನ ಸೀಕ್ರೆಟ್ ರೂಮಲ್ಲಿ ಇಡೋದು ಅಥವಾ ಅವ್ರನ್ನ ಮತ್ತೆ ರೀ ಎಂಟ್ರಿ ಕೊಡಿಸೋದು, ಈ ರೀತಿ ಏನೋ ಮಾಡುವ, ಮೂರು ದಿನಕ್ಕೆ ಇಡೀ ಮನೆಯನ್ನು ಖಾಲಿ ಮಾಡಿ ಮತ್ತೆ ಹೊಸಬರನ್ನ ತುಂಬಿಸುವ ಈ ಥರದ್ದು ಯಾವುದೋ ಒಂದು ಐಡಿಯಾವನ್ನು ಮಾಡಿರಬಹುದು. ಅಥವಾ ಎರಡನೆಯದು, ಇವ್ರು ಏನು ಮಾಡಿದ್ರು, ಕಳೆದ ಬಾರಿ ಕೆಲವೊಬ್ಬರನ್ನ, ಅಂದರೆ ಈಗ ಒಂದು ಹದಿನೆಂಟು ಜನ ಕಂಟೆಸ್ಟೆಂಟ್ ಅಂದರೆ ಹದಿನೆಂಟು ಜನರನ್ನೇ ತಗೊಂಡಿದ್ರು ಲಾಸ್ಟ್ ಟೈಮ್ ಆದಾಗ. ಅದರಲ್ಲಿ ಒಬ್ಬ ನಟ ಏನು ಮಾಡ್ತಾನೆ ಅಂತಂದ್ರೆ, ಕೊನೆಯ ದಿನದವರೆಗೂ ಒಂದು ಸ್ವಲ್ಪ ಬರ್ತೀನಿ ಬರಲ್ಲ, ಬರ್ತೀನಿ ಹೇಳ್ತೀನಿ ಹಿಂಗೆ ಇಟ್ಕೊಂಡಿರ್ತಾನೆ. ಕೊನೆ ದಿನ ಆ ಮನುಷ್ಯ ನಾನು ಬರಲ್ಲ, ನನಗಿಷ್ಟು ಪೇಮೆಂಟ್ ಆಗಲ್ಲ, ನನಗೆ ಬೇರೆ ಕಡೆ ಇದಕ್ಕಿಂತ ಜಾಸ್ತಿ ಸಿಗ್ತಿದೆ ಅಂತ ಹೇಳ್ಬಿಡ್ತಾನೆ. ಇಂಥ ಸಂದರ್ಭದಲ್ಲಿ ಒಬ್ಬ ಕಂಟೆಸ್ಟೆಂಟ್ನ ಶಾರ್ಟೇಜ್ ಆಗುತ್ತೆ ಬಿಗ್ ಬಾಸ್ಗೆ. ಸಡನ್ಲಿ ಅವರು ಅದಕ್ಕಿಂತ ಮೊದಲು ಒಂದು ಇಪ್ಪತ್ತೈದು ಮೂವತ್ತು ಜನರನ್ನ ಆಡಿಷನ್ ಮಾಡಿದ್ರು, ಇಂಟರ್ವ್ಯೂ ಮಾಡಿದ್ರು, ಎಲ್ಲ ಸರಿ. ಆದರೆ ರಿಜೆಕ್ಟ್ ಮಾಡಿದವ್ರನ್ನ ಮತ್ತೆ ವಾಪಸ್ ಬನ್ನಿ ಅಂತ ಕರೀಲಿಕ್ಕೆ ಸಾಧ್ಯ ಆಗಲ್ಲ. ಆಗ ಅವ್ರು ಏನ್ ಮಾಡ್ತಾರೆ, ಒಬ್ಬ ನಟಿಯನ್ನ ಇದ್ದಕ್ಕಿದ್ದಂಗೆ ಸಂಪರ್ಕ ಮಾಡಿ, ಇವ್ರು ಬಂದೇ ಬರ್ತಾರೆ, ಇವ್ರಿಗೆ ಅವಶ್ಯಕತೆ ಇದೆ ಅನ್ನುವಂಥವ್ರನ್ನ ಸಂಪರ್ಕ ಮಾಡಿ ಸಡನ್ಲಿ ಕರೆಸ್ಕೊಳ್ತಾರೆ. ಅವ್ರು ಇದ್ದಕ್ಕಿದ್ದಂಗೆ ಹೊರಟು ಬರ್ತಾರೆ. ಪೇಮೆಂಟ್ ಎಷ್ಟು ಅಂತ, ಪೇಮೆಂಟ್ ಎಷ್ಟಾದ್ರೂ ಕೊಡಿ ಪರವಾಗಿಲ್ಲ, ನೀವು ಕೊಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ, ನಾವು ಬರ್ತೀವಿ ಅನ್ನುವಂಥ ಒಂದು ಮನಸ್ಥಿತಿಯಲ್ಲಿ ಇರ್ತಾರೆ. ಅಂಥವ್ರನ್ನ ಬಿಗ್ ಬಾಸಿಗೆ ಕರೆಸ್ಕೊಂಡ್ರು ಕಳೆದ ಬಾರಿ. ಅದು ಸ್ವಲ್ಪ ಅವರಿಗೆ ಗಲಿಬಿಲಿ ಆಯಿತು ಅನ್ನುವಂಥ ಒಂದು ಸುದ್ದಿ ಇದೆ. ಇದನ್ನ ಈ ಬಾರಿ ಏನ್ ಮಾಡಿದ್ರು, ಆ ಥರದ್ದನ್ನು ಸರಿ ಮಾಡ್ಕೊಳ್ಳಿಕ್ಕೆ ಈ ಬಾರಿ ಒಬ್ರನ್ನ ಎಕ್ಸ್ಟ್ರಾ ಕರೆಸ್ಕೊಂಡ್ಬಿಟ್ಟಿದ್ದಾರೆ ಅವರು ಅಂತ ಅನ್ಸುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ಹಿಂಗೆ ಮಾಡಿದ್ದಾರೆ ಅಂತಲ್ಲ, ನಾನು ಅದಕ್ಕೆ ಎರಡು ಸಾಧ್ಯತೆಗಳನ್ನು ಹೇಳ್ತಾ ಇದ್ದೀನಿ. ಸೊ ಇದು ಎರಡನೇ ಸಾಧ್ಯತೆ. ಮೊದಲನೇ ಸಾಧ್ಯತೆ, ಅವರು ಹತ್ತೊಂಬತ್ತು ಜನರನ್ನೇ ಪ್ಲಾನ್ ಮಾಡಿ ಕರೆಸಿ ಅದರಲ್ಲಿ ಒಬ್ಬರನ್ನ ಇಬ್ಬರನ್ನ ಈ ತರ ಎರಡು ಮೂರು ದಿನದಲ್ಲಿ, ಮೊದಲನೇ ದಿನ ಒಬ್ಬರನ್ನ, ಎರಡನೇ ದಿನ ಮೂರನೇ ದಿನ ಹಿಂಗೆ ಎಲಿಮಿನೇಟ್ ಮಾಡಿ ಅವರನ್ನೇ ವಾಪಸ್ ಕರೆಸ್ಕೊಳ್ಳುವ ಪ್ಲಾನು ಇರಬಹುದು, ಅಥವಾ ಬೇರೆಯವರನ್ನ ಅವ್ರ ಜಾಗಕ್ಕೆ ರೀಪ್ಲೇಸ್ ಮಾಡುವ ಪ್ಲಾನು ಇರಬಹುದು. ಯಾಕಂದ್ರೆ ಕೆಲವು ಸಲ ಏನಾಗುತ್ತೆ, ಜನಾಭಿಪ್ರಾಯವನ್ನು ನೋಡಿ ಇವ್ರು ಬೇಕಾಗಿರಲಿಲ್ಲ, ಇವ್ರು ಬೇಕಿತ್ತು, ಓ ಈ ಸಲ big boss ಮಜಾ ಇಲ್ಲ, ಇವರು ಇಂಥವ್ರನ್ನ ಕರ್ಸಿದ್ರೆ ಚೆನ್ನಾಗಿರ್ತಿತ್ತು ಅಂತ ಆದಾಗ ಒಳಗಿರೋರ ಬಿಹೇವಿಯರ್ನ ನೋಡಿ ಅವ್ರಿಗೆ ಕೌಂಟರ್ ಕೊಡೋಕೆ ಎಂಥವ್ರು ಬೇಕು ಅಂತ ಯೋಚನೆ ಮಾಡಿ ಹೊಸಬ್ರನ್ನ ಕರ್ಕೊಂಬರುವ ಪ್ಲಾನು ಇರಬಹುದು. ಎರಡನೇ ಪ್ಲಾನ್ ಏನಂದ್ರೆ, ಎರಡನೇ ಸಾಧ್ಯತೆ ಏನಂದ್ರೆ, ನಾನೀಗ ಹೇಳ್ತಾ ಇರೋದು, ಒಬ್ರನ್ನ ಎಕ್ಸ್ಟ್ರಾ ತಗೊಂಡು ಅವರಲ್ಲಿ ಒಬ್ಬರನ್ನ ಮನೆಗೆ ವಾಪಸ್ ಕಳಿಸ್ಲೇಬೇಕಾದಂಥ ಅನಿವಾರ್ಯತೆಗೆ big boss ಸಿಲುಕೊಂಡಿರಬಹುದು. ಇದು ಎರಡನೇ ಸಾಧ್ಯತೆ. ಹಾಗಾಗಿ ಅವ್ರೇನ್ ಮಾಡ್ತಾರೆ, big boss ಮನೆ ಒಳಗಡೆ ಕರೆಸುವಾಗಲೇ ಒಂಟಿ ಜಂಟಿ ಎನ್ನುವಂಥ ಒಂದು ಪ್ಲಾನ್ ಮಾಡ್ತಾರೆ. ಅದರಲ್ಲಿ ಮೂರು ಜನರನ್ನ ಹಾಗೆ ಕಳಿಸ್ತಾರೆ. ಯಾರು ಆರು ಜನ ಒಂಟಿಗಳಿದ್ದಾರೆ ಅವರಿಗೆ ಒಂದು ಆಪ್ಷನ್ ಅನ್ನು ಕೊಡ್ತಾರೆ, ನೀವು ಒಬ್ರನ್ನ ಹೊರಗೆ ಹಾಕಿ ಅಂತ. ನೀವು ನೋಡಿರಬಹುದು, ಕಾಲ ಬದಲಾದಂತೆ ಹೇಗೆ ನೈತಿಕತೆ ಬದಲಾಗುತ್ತೆ ಅನ್ನೋ ಥರನೇ big boss ಒಳಗಡೆನೂ ಬದಲಾಗುತ್ತೆ. ಕಳೆದ ಸೀಸನ್ ಅಥವಾ ಈಗ ಒಂದು ನಾಲ್ಕೈದು ಸೀಸನ್ ಹಿಂದೆ ನೀವು ಹೋದ್ರೆ big boss ಮನೆಯೊಳಗೆ ಯಾರನ್ನ ಹೊರಗೆ ಹಾಕ್ಬೇಕು ಅಂತ big boss ಮನೆಯ ಕಂಟೆಸ್ಟೆಂಟ್ಗಳ ಕೂತು ಡಿಸ್ಕಸ್ ಮಾಡ್ತಿದ್ರು, ಯಾರನ್ನ ನಾವು ಇವತ್ತು ಹೊರಗೆ ಹಾಕ್ಸ್ಬೇಕು ಅಂತ.
ಆದ್ರೆ ಪ್ರೇಕ್ಷಕರಾದ ನಾವು ಏನ್ ಮಾಡ್ತಾ ಇದ್ವಿ, big boss ಅನ್ನ ನಂಬ್ತಾ ಇದ್ವಿ. ನೋಡಿ, ಇವರೆಲ್ಲರೂ ಸೇರಿ ಈ ಮನುಷ್ಯನ ಹೊರಗಾಕ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ. ಆದ್ರೆ big boss ನ್ಯಾಯ ಅನ್ಯಾಯಗಳನ್ನ ತೂಗುವಂತಹ ಒಂದು ನ್ಯಾಯಾಧೀಶರ ಪಟ್ಟ ಅಥವಾ ದೇವ್ರ ತರ ಇದ್ದಾರೆ big boss ಮನೆಯಲ್ಲಿ. big boss ಎಲ್ಲದನ್ನು ಗಮನಿಸ್ತಾ ಇರ್ತಾರೆ, ಅಷ್ಟು ಕ್ಯಾಮ್ರಾ ಇದೆ. ಹಂಗಾಗಿ ಅವ್ರನ್ನ ಮನೆಗೆ ಕಳಿಸಲ್ಲ, ಅವ್ರಿಗೆ ಅನ್ಯಾಯ ಆಗುತ್ತೆ ಅನ್ನೋದನ್ನ big boss ನೋಡ್ತಾ ಇರ್ತಾರೆ ಅನ್ನುವಂಥ ಭಾವನೆ ನಮ್ಮದು, ಯಾರ್ದು, ಪ್ರೇಕ್ಷಕರದ್ದು. ಸೊ ಅದೇ ಭಾವನೆಯಲ್ಲಿ ನಾವಿದ್ರೆ ಈ ಒಂದು ಸೀಸನ್ನ ಈ ಒಂದು ನಿರ್ಧಾರ ನಮಗೆ ಎಂಥ ಹೊಡೆತ, ಅಂಥ ಭಾವನೆಯಲ್ಲಿದ್ದಂಥ ವೀಕ್ಷಕರಿಗೆ big boss ಮಾಡಿದಂತಹ ಎಂಥ ದ್ರೋಹ ಇದು ಅಂತ ನೀವು ಯೋಚನೆ ಮಾಡಿ. ಯಾಕಂದ್ರೆ Rakshitha Shetty ಈ ಹುಡುಗಿ big boss ಮನೆಗೆ ಬರ್ತೀನಿ ಅಂತ ಅಪ್ಲಿಕೇಶನ್ ಹಾಕೊಂಡು ನಾನು big boss ಮನೆಗೆ ಬರಲೇಬೇಕು ಅಂತ ಸ್ಟ್ರೈಕ್ ಮಾಡ್ಕೊಂಡು ಬಂದಿದ್ದಂಥ ಹುಡುಗಿ ಏನಲ್ಲ. ಆ ಹುಡುಗಿಯ ಪಾಡಿಗೆ ಆ ಹುಡುಗಿ ಅಫ್ಕೋರ್ಸ್ ಇರ್ಬೋದು, ಅಲ್ಲಿ ಅಲ್ಲಿರುವಂಥ ಆರು ಜನ ಕಂಟೆಸ್ಟೆಂಟ್ಗಳ ಮೇಲೆ ನಾನು ದೂರ್ತಾ ಇಲ್ಲ, ಅವರು ಅವರ ಡಿಸಿಷನ್ ಕರೆಕ್ಟ್ ಇದೆ. ನಿಮ್ಗೆ ಏನೋ ಒಂದು ಎರಡರೊಳಗೆ ಒಂದು ಆಯ್ಕೆ ಮಾಡಲೇಬೇಕು ಅಂತ ಆದಾಗ ಯಾವ್ದಾನಾದ್ರೂ ಒಂದನ್ನ ಆಯ್ಕೆ ಮಾಡ್ತಾರೆ. ಆದರೆ ಈ ರಕ್ಷಿತಂಗೆ ಆದದ್ದು ಅನ್ಯಾಯ ಅಲ್ವಾ ಅಂದ್ರೆ ಖಂಡಿತವಾಗ್ಲೂ ಅನ್ಯಾಯ. ನಾನು ಬಂದೇ ಬರ್ತೀನಿ, ನನ್ನ ಕರ್ಕೊಳ್ಳಿ ದಯವಿಟ್ಟು, ನೀವೇನು ಮಾಡಿದ್ರು ನಾನು ಅದ್ರೊಳಗಡೆ ಅದನ್ನ ಸಹಿಸ್ಕೊಳ್ತೀನಿ ಅಂತ ಏನು ರಕ್ಷಿತಾ ಏನು ಬೇಡ್ಕೊಂಡು ಬಂದಿಲ್ಲ. ಅಫ್ಕೋರ್ಸ್ ನೀವು ಹೇಳಿದ ಎಲ್ಲ ಟರ್ಮ್ಸ್ ಅಂಡ್ ಕಂಡೀಷನ್ಸಿಗೆ ಹೋದ ಒಂದು ಗಂಟೆಯಲ್ಲೇ ವಾಪಸ್ ಹೋಗು ಅಂತಂದ್ರೂ ನಾನು ಹೋಗ್ತೀನಿ ಅಂತ ಆಕೆ ಸೈನ್ ಹಾಕಿ ಕೊಟ್ಟಿರಬಹುದು ನಿಮಗೆ. ಕಳೆದ ಬಾರಿ ಒಂದೆರಡು ಕಾಂಟ್ರವರ್ಸಿಯು ಆಗಿತ್ತು. ಚಿತ್ರಾಲ್ ಅನ್ನುವಂತಹ ಒಬ್ಬ ನಟಿಯನ್ನ ಕರೆಸಿ ಅವರನ್ನ ವೇದಿಕೆಯಿಂದ ಹಿಂದಕ್ಕೆ ಕಳಿಸಿ ಅವ್ರಿಗೆ ಅವಮಾನ ಮಾಡುವಂತ ಕೆಲಸವೂ ಲಾ ಕಳೆದ ಬಾರಿ ಆಗಿತ್ತು. ಚಿತ್ರಾಲ್ ಬಹಳ ಗಟ್ಟಿ ಹುಡುಗಿ, ಅವರು ಏನ್ ಮಾಡಿದ್ರು ಅಂತಂದ್ರೆ ಆ ಮಾಧ್ಯಮಗಳ ಮುಂದೆ ಬಂದು ನನಗೆ ಅನ್ಯಾಯ ಆಗಿದೆ, ನನಗೆ ಯಾವುದೇ ಪೇಮೆಂಟ್ ಕೊಟ್ಟಿಲ್ಲ, ನನಗೆ ಈ ತರ ಮಾಡ್ತೀವಿ ಅನ್ನುವಂಥ ಸಾಧ್ಯತೆಯನ್ನು ಕೂಡ ಹೇಳಿರಲಿಲ್ಲ, ನಾನು ಸೈನ್ ಹಾಕಿಲ್ಲ, ಇದಕ್ಕೆ ಒಪ್ಕೊಂಡು ನನ್ನನ್ನ ಬಿಗ್ ಬಾಸ್ಗೆ ಅಂತಾನೆ ಕರೆಸಿ ವಾಪಸ್ ಕಳಿಸಿದ್ರು, ಇದು ದೊಡ್ಡ ಅನ್ಯಾಯ ಅನ್ನುವಂತಹ ಒಂದು ಕಾನೂನು ಹೋರಾಟವನ್ನು ಮಾಡ್ತೀನಿ ಅನ್ನುವಂಥ ಒಂದು ಗಟ್ಟಿತನವನ್ನು ತೋರಿದ್ರು. ಇದೆಲ್ಲದರ ಅನುಭವ ಬಿಗ್ ಬಾಸ್ ಇರೋದ್ರಿಂದ ಈ ಬಾರಿ ತನ್ನ ಒಂದು ಎಂ ಒ ಯು ಏನಿರುತ್ತೆ ಸೈನ್ ಮಾಡಿಸ್ಕೊಳ್ಳುವಾಗ ಅದರಲ್ಲಿ ಟರ್ಮ್ಸ್ ಅಂಡ್ ಕಂಡೀಷನ್ಸ್ನ ಹೆಚ್ಚಿಗೆ ಹಾಕಿರ್ತಾರೆ. ನಾವು ಯಾವಾಗ ಹೋಗು ಅಂತಂದ್ರೂ ನೀವು ಹೋಗ್ಬೇಕಾಗತ್ತೆ, big boss ಮನೆ ಒಳಗಡೆ ಹೋಗೋದಕ್ಕಿಂತ ಮುಂಚೆನೆ ವಾಪಸ್ ಕಳಿಸಿದ್ರು ನೀವು ಅದಕ್ಕೆ ಒಪ್ಪಿಗೆ ಕೊಟ್ಟು ಸಹಿ ಹಾಕಿರ್ತೀರಿ ಅಂತೆಲ್ಲ ಹೇಳಿ ಸೈನ್ ಹಾಕ್ಸ್ಕೊಂಡಿರ್ಬಹುದು, ನಾನಿಲ್ಲ ಅಂತಾನು ಹೇಳಲ್ಲ. ಆದರೆ ನಮ್ಮಗಳ ದೃಷ್ಟಿಯಿಂದ, ವೀಕ್ಷಕರ ದೃಷ್ಟಿಯಿಂದ ಮತ್ತೆ ನೀವು ಮಾಡಿದ ನಿಮ್ಮನ್ನ ನಾವು big boss ಅನ್ನ ನಂಬಿದ್ದಂತಹವ್ರಿಗೆ ಇದು ಬಹಳ ದೊಡ್ಡ ಅನ್ಯಾಯ. ಆಕೆಯನ್ನ ಕರ್ಸಿದ್ರಿ, ಆಕೆ ಆಟ ಆಡ್ಲಿಕ್ಕೆ ಒಂದು ಚಾನ್ಸ್ ಅನ್ನಾದ್ರೂ ಕೊಡ್ಬೇಕಲ್ಲ. ಸರಿಗ ಆಟ ಆಡ್ಲಿಲ್ಲ ವಾಪಸ್ ಕಳಿಸಿದ್ರು ಅಂತ ಅನ್ಬೇಕಲ್ವಾ? ಆಕೆಯಿಂದ ಟಿ ಆರ್ ಪಿ ಬರಲಿಲ್ಲ ವಾಪಸ್ ಕಳಿಸಿದ್ರು ಅನ್ನುವಂಥದ್ದಾರು ನಡಿಬೇಕಲ್ವಾ? ಅಥವಾ ಆಕೆ ಅಲ್ಲಿ ಆಕ್ಟಿವ್ ಆಗೇ ಇರಲಿಲ್ಲ, ಅಥವಾ ಆಕೆಯ ಬಿಹೇವಿಯರ್ ಅಲ್ಲಿ ಸರಿ ಇರಲಿಲ್ಲ, ಸಿಟ್ಟು ಬರೋ ತರ ಇತ್ತು, ಬೇರೆಯವ್ರಿಗೆ ತೊಂದರೆ ಕೊಡ್ತಾ ಇದ್ಲು, ಅದಾದ್ರೂ ಇರ್ಬೇಕಲ್ವಾ? ಯಾವುದೂ ಇಲ್ಲ. ಆಕೆ ಒಳಗಡೆ ಬಂದು ಇನ್ನು ತನ್ನ ಪರಿಚಯವನ್ನ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. ಅಷ್ಟೊಂದು ಚಿಕ್ಕ ಟೈಮ್ನಲ್ಲಿ ಆಕೆಯನ್ನ ಹೊರಗೆ ಹೋಗು ಅಂತ ಹೇಳಿದ್ದು ಅಥವಾ ಎಲಿಮಿನೇಟ್ ಮಾಡಿ ಕಳಿಸಿದ್ದು ನಿಜವಾಗ್ಲೂ ಕೂಡ ಅದು ಸಹ್ಯ ಅಲ್ಲ. ಅದನ್ನ ಯಾರೂ ಕೂಡ ಒಪ್ಪಿಕೊಳ್ಳುವಂಥದ್ದಲ್ಲ. ವೀಕ್ಷಕರು ಕೂಡ ನೀವು ಸೆಲೆಕ್ಟ್ ಮಾಡುವಾಗ, ಇವ್ರು ಸೆಲೆಕ್ಟ್ ಮಾಡುವಾಗ ನೋಡಿ, ಮಂಗಳೂರು ಭಾಗದ್ದೊಂದು ಈ ಸಲ ಈ ಥರದ್ದೊಂದು ಇದನ್ನು ಮಾಡಿದ್ದಾರೆ. ಉತ್ತರ ಕರ್ನಾಟಕ ಭಾಗಕ್ಕೆ ಇವರು, ಮಂಗಳೂರು ಭಾಗಕ್ಕೆ ಇವರು ಅಂತ, ಮಧ್ಯ ಕರ್ನಾಟಕಕ್ಕೆ ಇವರು, ಹೈದರಾಬಾದ್ ಕರ್ನಾಟಕಕ್ಕೆ ಇವರು ಅಂತೇಳಿ ವಲಯವಾರು ಸೆಲೆಕ್ಟ್ ಮಾಡಿದ್ದಾರೆ. ಎಲ್ಲ ವಲಯದಲ್ಲೂ ಕರ್ನಾಟಕದಲ್ಲಿ ಇವರಿಗೆ ವೀಕ್ಷಕರು ಬೇಕಿದೆ, ವೀಕ್ಷಣೆಗಳು ಬೇಕಿದೆ. ಹಾಗಾಗಿ ಆ ರೀತಿಯ ಒಂದು ಸೆಲೆಕ್ಷನ್ ಅನ್ನ ಮಾಡಿದ್ದಾರೆ. ಮಂಗಳೂರಿಂದ ಬಹುಶಃ ಎರಡು ಸೆಲೆಕ್ಷನ್ ಆಗಿತ್ತೇನೋ, ಈ ಥರದ್ದೊಂದು ಸಾಧ್ಯತೆಯೂ ಇರಬಹುದು. ಹಾಗಾಗಿ ಒಬ್ರನ್ನ ವಾಪಸ್ ಕಳಿಸ್ಬೇಕಾದಂಥ ಅನಿವಾರ್ಯತೆ ಇದೆಯೇನೋ. ಈ ಎಲ್ಲ ಲೆಕ್ಕಾಚಾರಗಳು ಕೂಡ ಅವ್ರದ್ದು big boss ತಂಡದ್ದಾಗಿರುತ್ತೆ. ಬಿಗ್ ಬಾಸ್ಗೆ ಬಂದಂತಹ ಒಂದು ನಟಿ ಅವ್ರಿಗೆ ಒಂದು ಮಾನಸಿಕವಾಗಿ ಒಂದು ಟ್ರಾಮಾಗ ಹೋಗ್ಬಿಡ್ತಾರ್ರಿ. ಯಾಕೆ ಅಂತಂದ್ರೆ ಈಗ ಬಿಗ್ ಬಾಸ್ಗೆ ಹೋಗ್ತಿದ್ದೀನಿ ಅಂತ ಅವ್ರು ಆದಾಗ ಬಿಗ್ ಬಾಸ್ಗೆ ಸೆಲೆಕ್ಟ್ ಆಗಿ ಮಾರನೇ ದಿನದೊಳಗಡೆ ಇನ್ನೊಂದು ಎಪಿಸೋಡು ಬರೋದ್ರೊಳಗಡೆ ಅವ್ರ ಮನೆಯವರು ಬಹಳಷ್ಟು ತಯಾರಿಯನ್ನು ಮಾಡ್ಕೊಂಡಿರ್ತಾರೆ. ಅವರ ನೆಂಟರು, ಅವರ ಸ್ನೇಹಿತರು, ನೋಡು ನಮ್ಮ ಹುಡುಗಿ ಬಿಗ್ ಬಾಸ್ಗೆ ಹೋಗಿದ್ದಾರೆ, ನಮ್ಮ ಪರಿಚಯದವ್ರು ಬಿಗ್ ಬಾಸ್ಗೆ ಹೋಗಿದ್ದಾರೆ, ನಮ್ಮ ರಿಲೇಟಿವ್ ಬಿಗ್ ಬಾಸ್ಗೆ ಹೋಗಿದ್ದಾರೆ ಅಂತ ಹೇಳ್ಕೊಂಡಿರ್ತಾರೆ. ಆಕೆಯದೊಂದು ಪ್ರಪಂಚ ಇರುತ್ತಲ್ಲ, ಆ ಇಡೀ ಪ್ರಪಂಚ ಬಿಗ್ ಬಾಸ್ಗೆ ಹೋದ್ಲು ಅಂತ ನಂಬ್ಕೊಂಡ್ಬಿಟ್ಟಿರುತ್ತೆ. ಕನಿಷ್ಠ ಒಂದು ವಾರವೂ ಇಟ್ಕೊಳ್ಳದೆ, ಅಂದ್ರೆ ನ್ಯಾಯವಾಗಿ ಇದುವರೆಗೂ ಆಗ್ತಾ ಇದ್ದಂಥ ಒಂದು ವಾರದ ಎಲಿಮಿನೇಷನ್ ಏನಿದೆ ಅಷ್ಟನ್ನು ಮಾಡದೆ ನೀವು ಒಂದೇ ದಿನಕ್ಕೆ ಆಕೆಯನ್ನು ವಾಪಸ್ ಕಳಿಸಿದ್ರೆ ಅದೊಂದು ಅವಮಾನ ಆಗುತ್ತೆ ಆಕೆಗೆ. ಒಬ್ಬ ಸ್ಪರ್ಧಿಗೆ ನೀವು ಮಾಡಬಹುದಾದಂಥ ಅವಮಾನ. ಆಕೆ ಹೊರಗೆ ಬಂದ ನಂತರ ಎಲ್ಲರೂ ಏನಂತಾರೆ ಗೊತ್ತಾ, ಏ ನೀನ್ ಬಿಗ್ ಬಾಸ್ಗೆ ಹೋಗಿದ್ದಲ್ಲ ನಾವು ನೋಡಿದ್ವಿ ಅಂತ ಸೆಲ್ಫಿ ತಕ್ಕೊಳ್ಳಲ್ಲ. ಈಗ ಸೆಲ್ಫಿ ಏನೋ ತಕ್ಕೋಬಹುದು, ನಾನು ನನ್ಗೆ ಯಾರಿಗೋ ತೋರ್ಸ್ಕೊಳಕ್ಕೆ, ನನ್ನ ಸೋಷಿಯಲ್ ಮೀಡಿಯಾದಾಗ ಹಾಕೊಳ್ಳೋಕೆ ಅಂತೇಳಿ ಜನ ತಕ್ಕೋಬಹುದು. ಆದ್ರೆ ಆಗೊಂದು ಮಾತನ್ನು ಹೇಳ್ತಾರೆ, ಪಾಪ ನಿನಗೆ ಹಿಂಗೆ ಆಗ್ಬಾರ್ದಾಗಿತ್ತು, big boss ಅವ್ರು ನಿನಗೆ ಮಾಡಿದ್ದ ಅನ್ಯಾಯ, ನಿಂಗೆ ಯಾಕೆ ಹಂಗೆ ಮಾಡ್ಬಿಟ್ರು, ಒಂದು ಆಟ ಆಡೋದಕ್ಕೆ ಚಾನ್ಸ್ ಕೊಟ್ಟಿಲ್ಲ, ಪರ್ಫಾರ್ಮ್ ಮಾಡೋದಕ್ಕೆ ಚಾನ್ಸ್ ಕೊಟ್ಟಿಲ್ಲ, ಅಲ್ಲಿ ಇರೋದಕ್ಕೂ ಚಾನ್ಸ್ ಕೊಟ್ಟಿಲ್ಲ, ಮೊದಲೇ ಹೋಗು ಅನ್ನೋದಾದ್ರೆ ನೀವು ಕರ್ಕೊಬಂದಿದ್ದಾದ್ರೂ ಯಾಕೆ ಕರ್ಕೊಂಬರ್ಲೇಬಾರ್ದಾಗಿತ್ತು? ಸುಮ್ಮನೆ ಎಲಿಮಿನೇಟ್ ಅಂದ್ರೆ ಬರೋದಕ್ಕಿಂತ ಮೊದಲೇ ನಮಗೆ ಇಷ್ಟು ಜನ ಸಾಕಾಗಿದ್ದಾರೆ, ನೀವು ವಾಪಸ್ ಹೋಗಿ ಅಂತ ಹೇಳ್ಬೇಕಿತ್ತು. ಎಷ್ಟು ಶಾಪಿಂಗ್ ಮಾಡಿರ್ತಾರೆ, ಎಷ್ಟು ಸಿದ್ಧತೆ ಮಾಡ್ಕೊಂಡಿರ್ತಾರೆ, ಎಷ್ಟು ಖುಷಿ ಪಟ್ಟಿರ್ತಾರೆ, ಎಷ್ಟು ಕನ್ಸ್ಕೊಂಡಿರ್ತಾರೆ, ಅದೆಲ್ಲದಕ್ಕೂ ಬೆಲೆನೇ ಇಲ್ವಾ? ಹಂಗಾದ್ರೆ ಬೆಲೆ ಕೊಡ್ಬೇಕ್ರಿ. ಏನ್ರಿ ಈ ಬಿಗ್ ಬಾಸ್ ಅನ್ನ ಯಾವ ಪುರುಷಾರ್ಥಕ್ಕೋಸ್ಕರ ನೋಡ್ಬೇಕು ನಮ್ಮಂಥವ್ರು? ಯಾವ ಪುರುಷಾರ್ಥಕ್ಕೆ ಈ big boss ಯಾರಿಗಾರು ಅನ್ಯಾಯ ಆದ್ರೆ ಇಷ್ಟು ಕ್ಯಾಮ್ರಾ ಇರುತ್ತೆ, ನೋಡ್ತಿರ್ತಾರೆ, ಅವರು ಅನ್ಯಾಯ ನ್ಯಾಯಗಳನ್ನ ಅಳೆದು ತೂಗಿ ಡಿಸಿಷನ್ ತಗೊಳ್ತಾರೆ ಅಂತ ನಾವು ನಂಬಿರೋದೇ ಸುಳ್ಳು. ನಿಮ್ಮನ್ನ ಯಾವ ಚಂದಕ್ಕೆ ನೋಡ್ಬೇಕು ನಾವು, ಅಲ್ವಾ? ಖಂಡಿತವಾಗ್ಲೂ big boss ಟೀಮ್ ಈ ತರ ಮಾಡಿದ್ರೆ ನಂಬಿಕೆಯನ್ನು ಕಳ್ಕೊಳ್ಳುತ್ತೆ. ನಿಮಗಿನ್ನ ಅವಕಾಶ ಇದೆ, ಆಕೆಯನ್ನು ವಾಪಸ್ ಕರೆಸಬಹುದು. ನಿಮ್ಮ ಕೈಯಲ್ಲಿದೆ ಆಟ, ನೀವು ಏನ್ ಬೇಕಿದ್ರು ಮಾಡಿ, ಯಾವ ಕಾರಣ ಬೇಕಿದ್ರು ಕೊಟ್ಟು ಆಕೆಯನ್ನು ವಾಪಸ್ ಕರೆಸಬಹುದು. ದಯವಿಟ್ಟು ನನ್ನ ರಿಕ್ವೆಸ್ಟ್ ಏನಂದ್ರೆ ಆಕೆಯನ್ನು ವಾಪಸ್ ಕರೆಸಿ. ಆಕೆಯನ್ನು ವಾಪಸ್ ಕರ್ಸಿದ್ರೆ ನೀವು ಆಕೆ ಕೊಡುವಂತ ಗೌರವ ಆಗುತ್ತೆ, ಇಲ್ಲಾಂದ್ರೆ ಅವಮಾನ ಆಗುತ್ತೆ. ಆಕೆ ಹೋದಲ್ಲೆಲ್ಲ ಜನ ಹೇಳ್ತಾರೆ big boss ನಿಮಗೆ ಮೋಸ ಮಾಡ್ತು, ಮೋಸ ಮಾಡ್ತು. ಯಾರಿಂದಲೂ ನಾನು ಮೋಸ ಹೋದೆ, ನನ್ನ ಕೆಪಾಸಿಟಿ ಇಲ್ಲ ವಾಪಸ್ ಬಂದೆ, ಅಥವಾ ನನ್ನ ಕೆಪಾಸಿಟಿ ಇದ್ದಷ್ಟು ಆಡ್ ವಾಪಸ್ ಬಂದೆ ಅನ್ನೋದು ಬೇರೆ.
ಯಾ ಆಟನೇ ಆಡಿಲ್ಲ, ಆದರೂ ಬೇರೆ ಯಾರ್ದೋ ಡಿಸಿಷನ್ನಿಂದಾಗಿ ನನ್ನ ಒಂದು ಒಂದು ಅವಕಾಶವನ್ನು ಕಳ್ಕೊಂಡೆ ಅನ್ನುವಂತಹ ಒಂದು ಜೀವನ ಪೂರ್ತಿ ಇತ್ತಲ್ಲ, ಇರುತ್ತಲ್ಲ ಅವ್ರಿಗೆ ಆ ನೋವು. ಆ ನೋವನ್ನು ಒಂದು ಹೆಣ್ಣು ಮಗಳಿಗೆ ಕೊಡಬೇಡಿ. ಆ ನೋವು ಯಾರಿಗೂ ಕೂಡ ಬರಬಾರ್ದು. ಸಿಕ್ಕಲ್ಲೆಲ್ಲ ಜೀವನ ಪೂರ್ತಿ ಹೇಳ್ತಾರೆ ನಿಮಗೆ big boss ಅಲ್ಲಿ ಅನ್ಯಾಯ ಆಯಿತು, ಅನ್ಯಾಯ ಆಯಿತು, ಅನ್ಯಾಯ ಆಯಿತು, ಟ್ರಾಮಾಗೆ ಹೋಗ್ಬಿಡ್ತಾರೆ ರೀ. ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಳ್ಳಿ ದಯವಿಟ್ಟು big boss ಅವರು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತೇನೆ. ದಯವಿಟ್ಟು ವೀಕ್ಷಕರೇ, ನಿಮಗೆ ಈ ಒಂದು ವಿಷಯದ ಬಗ್ಗೆ ಏನು ಅಭಿಪ್ರಾಯ ಇದೆ ದಯವಿಟ್ಟು ಹಂಚ್ಕೊಳ್ಳಿ, ನೋ ಪ್ರಾಬ್ಲಮ್. ನಿಮ್ಮ ಕಮೆಂಟ್ ಸೆಕ್ಷನ್ ನಿಮ್ಮದು, ಓದುವವರು ನಮ್ಮ ಜನ, ಹಾಗಾಗಿ ನಿಮ್ಮ ಅಭಿಪ್ರಾಯವನ್ನು ನೀವು ಹಂಚ್ಕೊಳ್ಳಿ. ಜನಾಭಿಪ್ರಾಯಕ್ಕೆ ತುಂಬ ಬೆಲೆ ಇದೆ ರೀ. ನೀವು ಹೇಳಿದ್ರೆ ಬಿಗ್ ಬಾಸ್ನಲ್ಲಿ ಎಲ್ಲದೂ ಚೇಂಜಸ್ ಆಗುತ್ತೆ. ನಾವು ಬಹಳ ಒತ್ತಡಗಳನ್ನು ಹಾಕ್ಸಿ ಬಿಗ್ ಬಾಸ್ನಲ್ಲಿ ಕಳೆದ ಅಥವಾ ಅದರ ಕಳೆದ ಸೀಸನ್ಗಳಲ್ಲಿ ಕ್ಷಮೆ ಕೇಳಿಸಿದ್ದೀವಿ. ಆಮೇಲೆ ಕೆಲವೊಂದು ಡಿಸಿಷನ್ಗಳು big boss ಮಾಡಿದಂಥ ಡಿಸಿಷನ್ಗಳನ್ನು ಉಲ್ಟಾ ಮಾಡಿಸಿದೀವಿ. ಅಂದರೆ ನಾನು ಮಾಡಿಸಿದ್ದೀನಿ ಅಂತಲ್ಲ, ನಾವು ಸೋಷಿಯಲ್ ಮೀಡಿಯಾದಲ್ಲಿರುವಂಥ ಜನ, ನೀವು ಸೇರಿದಂತೆ ಎಲ್ಲರೂ ಸೇರಿ ಒತ್ತಡವನ್ನು ಹಾಕಿ ಬಹಳಷ್ಟು ನಿರ್ಧಾರಗಳನ್ನು ಬದಲಾಯಿಸಿದ್ದೀವಿ. ಈ ನಿರ್ಧಾರವನ್ನು ನಾವು ಬದಲಾಯಿಸಬಹುದು, ಬದಲಾಯಿಸಿ ಅಂತ ಬಿಗ್ ಬಾಸ್ಗೆ ಒಂದು ರಿಕ್ವೆಸ್ಟನ್ನು ಮಾಡ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತೇನೆ. ನಮಸ್ಕಾರ.